Hi friends, good morning all. ಬನ್ನಿ, ಇವತ್ತಿನ ವಿಡಿಯೋನ ಶುಕ್ರವಾರದ್ದಿದು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. 7 ಓ ಕ್ಲಾಕ್ ಆಗಿಲ್ಲ ಇನ್ನೂ. ಸೊ ನಾನು ಎದ್ದಿರೋದು ಬಂದ್ಬಿಟ್ಟು 5:30ಗೆ ಎದ್ದಿರೋದು, ಬಟ್ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಗಣೇಶ ಹೇಗೆ ಇದೆ ಅಂತ ಹೇಳ್ಬಿಟ್ಟು ಫಸ್ಟು ಬೆಳಗ್ಗೆ ಎದ್ದ ಕೂಡಲೇ ನಾನು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು, ಮನೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡೆ ಮುಂದಿನ ಕೆಲಸಕ್ಕೆ ಬರೋದು, ಬಾಗಿಲು ತೆಗೆಯೋದು. ಸೊ ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾಗ ನಿಮಗೆ ತೋರಿಸ್ತಿರೋದು ಅಷ್ಟೇ, ಬಟ್ ನಾನು ಬೆಳಗ್ಗೆ ಎದ್ದ ಕೂಡಲೇ ಆ ಕೆಲಸನೇ ಮೊದಲು ಮಾಡೋದು. ಸೊ ಹೊರಗಡೆ ಎಲ್ಲ ಲೈಟ್ಸ್ ಎಲ್ಲ ಹಾಕಿರ್ತೀವಲ್ವ, ಆ ಲೈಟ್ಸ್ ಆಫ್ ಮಾಡೋದು, ದೇವರಿಗೆಲ್ಲ ನಮಸ್ಕಾರ ಮಾಡ್ಕೊಳ್ಳೋದು ಮಾಡಿದ ನಂತರನೇ ಮಾಡಿಕೊಂಡು, ಅದಾಗಿದ ನಂತರ ನನ್ನ ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಹೊರಗಡೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ನಾನು 5:30ಗೆ ಎದ್ದು ಬಟ್ ಹೊರಗಡೆ ಎಲ್ಲ ಕಸ ಗುಡಿಸಿ ಮತ್ತು ಬಂಡೆ ಎಲ್ಲ ತೊಳೆದು ಸ್ವಲ್ಪ ಎಲ್ಲ ಒರೆಸಿದಾಗಿದ ನಂತರ ಎಲ್ಲ ಮುಗಿಯೋಷ್ಟರಲ್ಲಿ 7 ಓ ಕ್ಲಾಕ್ ಆಗೋದಕ್ಕೆ ಬಂದುಬಿಡ್ತು. ನಾನು 5:30ಗೆ ಎದ್ದಿದ ನಂತರ ಎಲ್ಲ ಒಳಗಡೆ ನಂದು ಡೈಲಿ ರೊಟೀನ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಇಷ್ಟೆಲ್ಲ ಆಗುತ್ತೆ. ಸೊ ಶುಕ್ರವಾರ ವಿಶೇಷವಾಗಿ ನಾನು ಹೊಸ್ಲು ಪೂಜೆಯನ್ನು ಹೇಗೆಲ್ಲ ಮಾಡ್ಕೊಳ್ತೀನಿ ಅಂತ ನಾನು ನಿಮಗೆ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಇಲ್ಲಿ ಬಂದುಬಿಟ್ಟು ನಾನು ಫಸ್ಟು ಹೊಸ್ತಿಲನ್ನ ಎಲ್ಲದು ಕೂಡ ಫಸ್ಟು ಬಾಗಿಲು ಮುಂದ್ಗಡೆ ಎಲ್ಲ ಆಲ್ರೆಡಿ ನೀರು ಹಾಕಿ ತೊಳ್ಕೊಂಡು ಒರೆಸ್ಕೊಂಡ್ಬಿಟ್ಟಿದ್ದೀನಿ. ಅದಾಗಿದ ನಂತರ ಹೊಸ್ಲನ್ನ ಒರೆಸ್ಕೊಳ್ತೀನಿ. ಹೊಸ್ಲನ್ನ ಒರೆಸ್ಬಿಟ್ಟು ಹೊಸ್ಲು ಒರೆಸ್ಕೊಳ್ಳೋದಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ಬಟ್ಟೆಯನ್ನು ಇಟ್ಕೊಂಡಿರ್ತೀನಿ. ಸೊ ಒರೆಸಿದ ನಂತರ ಅರಿಶಿನ ಕುಂಕುಮವನ್ನು ಇಷ್ಟೇ ಒಂದು 5 ಕಡೆ ಮಾತ್ರ ನಾನು ಸಿಂಪಲ್ಲಾಗಿ ಹಚ್ಕೊಳ್ತೀನಿ, ತುಂಬ ಜಾಸ್ತಿಯಾಗಿ ಕೂಡ ಅಲ್ಲ. ಅರಿಶಿನ ಕುಂಕುಮ ಕಂಪಲ್ಸರಿ ಹೊಸ್ಲಿಗೆ ಇಡಲೇಬೇಕು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನೋಡಿ ಈ ಕಡೆ ಎಲ್ಲ ಕೂಡ ಎಲ್ಲ ಆಲ್ರೆಡಿ ತೊಳೆದಾಗಿದೆ. ಸೊ ಈ ಕಡೆ ಬಂದುಬಿಟ್ಟು ನಾನು ರಂಗೋಲಿನೂ ಹಾಕ್ಕೊಳ್ತಾ ಇದ್ದೆ. ಯಜಮಾನ್ರು ಬಂದುಬಿಟ್ಟು ಒಬ್ಬಳೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತೀನಿ ಅಂತ ಬಂದರು. ನನಗೆ ಹೆಲ್ಪ್ ಏನು ಬೇಡ, ನಾನು ಮಾಡ್ಕೊಳ್ತೀನಿ, ನೀವು ತೋಟಕ್ಕೆ ನೀರು ಹಾಕಿಬಿಡಿ ಅಂತ ಹೇಳಿದೆ. ಈಗೇನು ಮಳೆ ಇಲ್ಲ, ಏನೂ ಇಲ್ಲ. ಸೊ ನಮ್ಮನ್ನೇ ನಂಬ್ಕೊಂಡಿರೋ ಆ ಗಿಡಗಳಿಗೆ ನಾವೇ ಊಟ ನೀರು ಹಾಕಬೇಕಲ್ವ, ಅದಕ್ಕೋಸ್ಕರ ನೀರು ಹಾಕಿಬಿಡಿ ಅಂತ ಹೇಳಿದೆ. ಅದಕ್ಕೆ ಅವರು ತೋಟದ ಕಡೆ ನೀರು ಹಾಕಲಿಕ್ಕೆ ಅಂತ ಬಂದರು. ಸೊ ಇವಾಗ ಮೊನ್ನೆ ಎಲ್ಲ ಸ್ವಲ್ಪ ತೋಟ ಕ್ಲೀನ್ ಮಾಡಿ ಈ ಕಡೆ ಹೀರೆಕಾಯಿ ಬಳ್ಳಿದೆಲ್ಲ ಈ ರೀತಿ ಕಟ್ಟಿಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಎಲ್ಲ ಈ ಕಡೆ ಖಾಲಿ ಮಾಡಿರೋ ಜಾಗಕ್ಕೆ ಸೀಡ್ಸ್ ಎಲ್ಲ ಹಾಕಿದ್ದಾರೆ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಜರ್ಮಿನೇಟ್ ಆಗಿ ಬೆಳೀತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ನೀರು ಎಲ್ಲ ಸಿಕ್ಕರೆ ಇನ್ನೂ ಬೆಳೆಯುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಅವರು ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಸಣ್ಣ ಸಣ್ಣದಾಗಿ ಸೀಡ್ಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಅದು ಎಲ್ಲ ಮೆಂತ್ಯ ಸೊಪ್ಪಿಂದು ಅದು ಬಿಟ್ಟಿರೋದೆಲ್ಲದು ಕೂಡ.
ಸೊ ಹಾಗೆ ಕೆಲವೊಂದಿಷ್ಟು ಸ್ವಲ್ಪ ಸ್ವಲ್ಪನೇ ಹೆಗ್ಗಣದ ಕಾಟದಿಂದ ಹಾಳಾಗಿ ಹಾಳಾಗಿ ಹೋಗ್ತಾ ಇದೆ, ಕೆಲವೊಂದಿಷ್ಟು ಬೆಳೀತಾ ಇದೆ. ಎಷ್ಟು ಆಗುತ್ತೆ ಅಷ್ಟು ಬರಲಿ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀವಿ. ಸೊ ನಾನು ಈ ಕಡೆ ಬಂದುಬಿಟ್ಟು ಫಸ್ಟು ಕಮಲದ ಹೂವನ್ನ ಹೊಸ್ತಿಲಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಆಕೆಗೆ ಇಷ್ಟ ಆಗುವಂಥದ್ದೆಲ್ಲದು ಕೂಡ ಹಾಕಬೇಕು ಅಂತ ಹೇಳ್ತಾರೆ. ಒಬ್ಬೊಬ್ಬರ ನಂಬಿಕೆ ಒಂದೊಂದು ರೀತಿ. ಸೊ ನನ್ನ ನಂಬಿಕೆ ಪ್ರಕಾರ ನಾನು ಮಾಡ್ಕೊಳ್ತಿದ್ದೀನಿ, ಅದೇ ಥರ ಎಲ್ಲರೂ ಮಾಡಬೇಕು ಅಂತೇನಿಲ್ಲ. ಸೊ ನಾನು ಕಮಲದ ಹೂವನ್ನು ಬಿಡಿಸ್ಕೋತೀನಿ. ಒಂದು ಕಡೆ ಶಂಕು ಮತ್ತು ಚಕ್ರದ ಚಿತ್ರವನ್ನು ಇಳಿಸ್ಕೋತೀನಿ, ಇನ್ನೊಂದು ಕಡೆ ಪಾದವನ್ನು ಇಳಿಸ್ಕೋತೀನಿ, ಲಕ್ಷ್ಮೀ ಪಾದ ಅನ್ನೋ ಥರ. ಸೊ ಅದ್ರ ಜೊತೆಗೆ ಜಯ ವಿಜಯ ಅನ್ನೋದು ಕಂಪಲ್ಸರಿ ಎಲ್ಲರ ಮನೆ ಬಾಗಿಲಿಗೂ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅದ್ರ ಜೊತೆಗೆ ಈ ಕಡೆ ಕಟ್ಟೆ ಮೇಲೆ ಒಂದು ಸ್ವಲ್ಪ ಸ್ವಸ್ತಿಕನ್ನು ಇಳಿಸ್ಕೊಂಡ್ಬಿಡ್ತೀನಿ. ಸೊ ಹಾಗೆ ಬಟ್ಟೆ ತೊಳೆಯೋರು ಬಂದಿಲ್ಲದೆ ಇರೋ ಕಾರಣಕ್ಕೆ ಬೆಳಗ್ಗೆನೇ ನಾನು ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ, ಆ ಟೈಮಲ್ಲಿ ಸ್ವಲ್ಪ ಬಟ್ಟೆ ತೊಳೆದು ಹಾಕ್ಬಿಟ್ರೆ ಆಯಿತು ಅಂತ ಬಟ್ಟೆ ತೊಳಿತಾ ಇದ್ದೆ. ಹಾಗೆ ಮಕ್ಕಳಿಗೆ ಎಳೆ ಬಿಸಿಲು ಇರುತ್ತಲ್ವ, ಸೊ ನಾವು ಹೊರ್ಗಡೆ ಇದ್ದಾಗ ಅವ್ರಿಗೂ ಹೊರ್ಗಡೆನೇ ಕೂರಿಸ್ಕೊಂಡು ಅವ್ರಿಗೆ ಆಗಲೇ ಹೇಳ್ತಾ ಹೇಳ್ತಾ ಮಾಡಿಸ್ತಾ ಇರ್ತೀವಿ. ಸೊ ಹಾಗಾಗಿ ಮಕ್ಕಳಿಗೆ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಎಳೆ ಬಿಸಿಲಿಗೆ ಕೂತ್ಕೊಂಡು ಏನಾದರೂ ಓದ್ಕೊಳ್ರಿ ಬರ್ಕೊಳ್ರಿ ಅಂತ ಹೇಳ್ತಾ ಇರ್ತೀವಿ. ಸೊ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಸೊ ಹಾಗೆ ಮಕ್ಕಳು ಎದ್ದಿದ ನಂತರ ಅವ್ರಿಗೆ ಆ್ಯಸ್ ಯೂಶ್ವಲ್ ಏನಾದರೂ ಒಂದು ಸ್ವಲ್ಪ ಬೇಕಲ್ವ, ಅದಕ್ಕಾಗಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಫ್ರೂಟ್ ಸಲಾಡೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಈಗ ಅಲ್ಟರ್ನೇಟ್ ಡೇಸಲ್ಲಿ ನಾನು ಫ್ರೂಟ್ನ ಒಂದೊಂದು ಒಂದೊಂದು ಥರ ಕೊಡ್ತಾಯಿದ್ದೀವಿ, ರೆಗ್ಯುಲರಾಗಿ ಒಂದೇ ಫ್ರೂಟ್ನು ಕೊಡೋದಿಲ್ಲ. ಸೊ ಆ್ಯಕ್ಚುಲಿ ನಿನ್ನೆ ಎಲ್ಲ ಆ್ಯಪಲ್ಲು ಮತ್ತು ಸಂತ್ರೆ ಹಣ್ಣು ತಿಂದಿದ್ದರು. ಆರೆಂಜ್ ಅವ್ರಿಗೂ ತುಂಬ ಇಷ್ಟ, ಅದಕ್ಕೋಸ್ಕರ. ಬಟ್ ಈ ಸೀಸನಲ್ಲಿ ತುಂಬಾ ಕಾಸ್ಟ್ಲಿ ಆದರೂ ಕೂಡ ನನ್ನ ಮಕ್ಕಳಿಗೆ ಇಷ್ಟ, ನನಗಂತೂ ಫೇವ್ರೇಟ್ ಅದು. ಸೊ ಅದಕ್ಕೋಸ್ಕರ ಅದನ್ನೇ ತಿನ್ಕೊಂಡಿದ್ರು ನಿನ್ನೆ ಎಲ್ಲ. ಸೊ ಇವತ್ತು ಮತ್ತೆ ಕಿವಿ ಫ್ರೂಟು ಇನ್ನೂ ಇತ್ತು, ಒಂದು ಬಾಕ್ಸಲ್ಲಿ ಮೂರು ಮೂರು ಇರುತ್ತಲ್ವ, ಒಂದೊಂದು ಸಾರಿ ಎರಡು ತಿಂತಾರೆ, ಒಂದೊಂದು ಸಾರಿ ಒಂದೇ ತಿಂದುಬಿಡ್ತಾರೆ. ಅದಕ್ಕೆ ಇವತ್ತು ಇನ್ನೂ ಒಂದು ಉಳಿದಿತ್ತು, ಅದನ್ನು ಇವತ್ತು ಹಾಕಿ ಕೊಟ್ಬಿಡೋಣ, ಇಲ್ಲ ಮತ್ತೆ ಕೆಟ್ಟೋಗುತ್ತೆ ಹಾಗೇ ಅಂತೇಳ್ಬಿಟ್ಟು ಕಿವಿ ಫ್ರೂಟ್ನೇ ಸಲಾಡ್ ಮಾಡಿ ಕೊಟ್ಟಿದ್ದಾರೆ ಅವ್ರಿಗೆ ಯಜಮಾನ್ರೇನೆ. ನಾನೆಲ್ಲ ಹೊರ್ಗಡೆ ಕೆಲಸ ಮಾಡೋಷ್ಟರಲ್ಲಿ ಬ್ಯುಸಿ ಇದ್ನಲ್ವ, ಅದಕ್ಕೋಸ್ಕರ ಇನ್ನು ಒಳಗಡೆ ಬಂದ್ರೂ ಬಂಡೆ ತೊಳ್ಕೊಬೇಕು, ಕಸ ಗುಡಿಸ್ಕೋಬೇಕು, ಎಲ್ಲದೂ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಅವ್ರಿಗೆ ಫಸ್ಟು ಯಜಮಾನ್ರು ತಾವು ಮತ್ತು ಮಕ್ಕಳು ಇಬ್ಬರೂ ಫ್ರೆಶ್ ಆಗಿಬಿಡ್ತಾರೆ. ಅದೆಲ್ಲ ಕೆಲಸ ಅದೆಲ್ಲ ಡ್ಯೂಟಿ ಯಜಮಾನ್ರದ್ದೇ, ಅವ್ರಿಗೆ ಹಲ್ಲು ತಿಕ್ಸೋದು, ಸ್ನಾನ ಮಾಡಿಸೋದು ಎಲ್ಲದು. ಸೊ ಅದಾಗಿದ ನಂತರ ನನಗೋಸ್ಕರ ಕಾಫಿ ಮಾಡಿದರು. ಸೊ ಆ್ಯಕ್ಚುಲಿ ಅದೇ ಗೊತ್ತಿರಲಿಲ್ಲ, ಈಗ ಅವ್ರಿಗೆ ಅಂತ ಫ್ರೂಟ್ ಕೊಟ್ಟರು. ಅದಾಗಿದ ನಂತರ ನಾನು ಬಂದು ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ, ನಾನಿನ್ನೂ ಕೆಲಸ ಮಾಡ್ತಿದ್ದೀನಿ ಅಂತೇಳಿ ನನಗೋಸ್ಕರ ಕಾಫಿ ಮಾಡಿಕೊಟ್ರು. ಇಬ್ಬರು ಸೇರಿ ಕಾಫಿ ಕುಡ್ಕೊಂಡು ಅದಾಗಿದ ನಂತರ ಮತ್ತೆ ಅಪ್ಪ ಮಕ್ಕಳು ಎಲ್ಲ ಸ್ನಾನ ಮಾಡಿಕೊಂಡ್ರು. ಸ್ನಾನ ಮಾಡಿದ ನಂತರ ಇವನು ಹಾಗೆ ಒಂದೊಂದು ಸಾರಿ, ಅಪ್ಪ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನಿನಗೆ ಏನಾದರೂ ಕೆಲಸಕ್ಕೆ ಹೆಲ್ಪ್ ಮಾಡ್ತೀನಿ, ಪೂಜೆ ಮಾಡ್ತೀನಿ ನಾನೇ ಅಂತ ಬರ್ತಾನೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೀಯಪ್ಪ ಅಂದರೆ, ನೀನೇನು ಹೇಳ್ತೀಯ ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ನೋಡೋಣ ಅಂತ ಹೇಳ್ಬಿಟ್ಟು, ಅದಿಷ್ಟೇ ಚಿಕ್ಕ ರೂಮ್ ಇದೆ ಎಲ್ಲ ದೇವ್ರ ಮನೆ. ಸೊ ಅದರದ್ದು ಕಸ ಗುಡಿಸ್ದು ಏನಪ್ಪ ಅಂದರೆ, ಅವ್ನು ಕಸ ಗುಡಿಸಿ ಅದೆಲ್ಲ ಕೂಡ ಕಸ ಎತ್ತಾಕಿ ಅದಾಗಿದ ನಂತರ ಇವತ್ತು ಬಂಡೆ ಒರೆಸ್ಕೋಬೇಕಲ್ವ. ಸೊ ಅದಕ್ಕೆ ಯಜಮಾನ್ರು ಸ್ವಲ್ಪ ಅವರೇ ಒರೆಸ್ತಾ ಇದ್ದರು. ಜೊತೆಗೆ ಇವನಿಗೆ ನಾನು ಒರೆಸ್ತೀನಿ ಅಂದಿದ್ದಕ್ಕೆ ಅವ್ನ ಕೈಯಲ್ಲಿ ಕೊಟ್ಟಿದ್ದರು. ಅದನ್ನು ಕೂಡ ಒರೆಸ್ಕೊಂಡು ಮಾಡ್ತಾ ಇದ್ದಾನೆ. ಸೊ ಅದಾಗಿದ ನಂತರ ಇಲ್ಲಿ ದೇವ್ರ ಮನೆಯಲ್ಲಿ ಹೂವು ತೆಗೆಯೋದು ಅದು ಇದು ಹೇಳ್ತಾ ಇದ್ದಾರೆ ಅವರು. ಹಾಗೆ ಅವನು ಕೂಡ ಮಾಡ್ಕೊಳ್ತಾ ಇದ್ದ ಅಂತ ಅನಿಸುತ್ತೆ. ಸೊ ನೋಡಿ, ಹೀಗೆ ಪುಟ್ಟ ಪುಟ್ಟದಾಗಿ ಅವರು ಇಷ್ಟ ಬಂದಿರೋ ಕೆಲಸ ಮಾಡ್ಕೊಂಡು ಹೋದ್ರೇನು ತಪ್ಪಿಲ್ಲ. ಸೊ ಈ ಕಡೆ ಬಂದುಬಿಟ್ಟು ಇದು ನಮ್ಮ ಮಸ್ಕಿ ಗಣೇಶನ ಉತ್ಸವ ವಿಸರ್ಜನೆ ದಿನದಂದು ತುಂಬ ವಿಶೇಷವಾಗಿ ಯಾರು ಮಾಡದೇ ಇರೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಸ್ಕಿ ಹುಡುಗರೆಲ್ಲ ಸೇರಿ, ಅಂದರೆ ನಮ್ಮ ತಮ್ಮನ ಗ್ಯಾಂಗ್ ಎಲ್ಲ ಫ್ರೆಂಡ್ಸ್ ಎಲ್ಲರೂ ಸೇರಿಬಿಟ್ಟು ಅವ್ರದ್ದೇ ನಮ್ಮ ಏರಿಯಾದಿದ್ದು ಎಲಿಗಾರೋಣಿ ಅಂತ ಹೇಳ್ಬಿಟ್ರೆ ಆಲ್ರೆಡಿ ಆದಷ್ಟು ವೈರಲ್ ಆಗ್ತಾ ಇರೋದೇ ಅದು. ನಮ್ಮ ಊರಿಂದ ಅಂತ ಬಂದರೆ ಎಲಿಗಾರೋಣಿ ಗಣಪತಿ ಅಂತ ಹೇಳ್ಬಿಟ್ಟು ಮೊನ್ನೆ ರಸಮಂಜರಿ ಕಾರ್ಯಕ್ರಮಕ್ಕೂ ಕೂಡ ತುಂಬ ಜನ ಬಂದಿದ್ದರು, ಗೆಸ್ಟ್ಸ್ ಎಲ್ಲದು ಕೂಡ. ಸೊ ಅದರ ತಯಾರಿ ಎಲ್ಲದು, ಅದ್ರ ಜೊತೆ lighting show ಇದೇ ಫಸ್ಟ್ ಟೈಮ್ ನಮ್ಮ ರಾಯಚೂರಲ್ಲಿ ಅಂತ ಅನಿಸುತ್ತೆ. ರಾಯಚೂರಲ್ಲಿ ಇದೇ ಫಸ್ಟ್ ಟೈಮ್, ರಾಯಚೂರು ಡಿಸ್ಟಿಕ್ಕಲ್ಲಿ ಇದೇ ಮೊದಲನೇ ಸಾರಿ ಈ ರೀತಿ lighting show, sorry second time ಅಂತ ಹೇಳಿದರು. ಎಸ್, ಸೆಕೆಂಡ್ ಟೈಮು ಈ ಮಟ್ಟದಲ್ಲಿ ಒಂದು lighting show ಆಗಿರ್ಬೋದು, ಈ ಮಟ್ಟದಲ್ಲಿ ಒಂದು ಗಣೇಶನ ಉತ್ಸವ ಆಗಿರೋದು ನಡೀತಾ ಇರೋದು ಅಂದರೆ ನಮ್ಮ ಮಸ್ಕಿನಲ್ಲೇ. ಸೊ ನಮ್ಮ ಮಸ್ಕಿ ನಮ್ಮ ಊರು ಅಂತ ಹೇಳ್ಕೊಳ್ಳುವಾಗ ಅದು ಹೆಮ್ಮೆ ಅನಿಸುತ್ತೆ ಅಲ್ವಾ. ಸೊ ಅದು ಖುಷಿ ಕೂಡ ಇದೆ. ಸೊ ಹಾಗಾಗಿ ತುಂಬಾ ಇಡೀ ಊರಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲು ಇರೋ ಅಂಥ ಹಳ್ಳಿ ಜನ ಕೂಡ ಸೇರಿದ್ರು ಅಂತಲೇ ಹೇಳ್ಬೋದು ಈ ವಿಸರ್ಜನೆ ಕಾರ್ಯಕ್ರಮಕ್ಕೆ. ಸೊ ಅಷ್ಟು ಚೆನ್ನಾಗಿ ನಡೀತಾ ಇದೆ. ಅದ್ರ ಜೊತೆಗೇ ನಮ್ಮ ಊರಲ್ಲಿನೇ ಇನ್ನೂ ಒಂದು ಇದು ಮಸ್ಕಿಕ ಮಹಾರಾಜ್ ಅಂತ ಕರೀತಾರೆ ಈ ಗಣೇಶನ, ನಮ್ಮ ಎಲಿಗಾರೋಣಿ ಗಣೇಶನ. ಇನ್ನೂ ಒಂದು ಓಣಿ ಗಣೇಶ ಬಂದುಬಿಟ್ಟು ಅದು ಮಸ್ಕಿಕ ಮಹಾಬಲ ಅಂತ ಏನೋ ಇದೆ. ಸೊ ಎರಡು DJದು ಕಾಂಪಿಟೇಷನ್ ಇತ್ತು. ಸೊ ಇದೆಲ್ಲ ಒಂದು ಏರಿಯಾನಲ್ಲಿ lighting show ಆಗಿದ ನಂತರ ಮುಂದೆ ಬರ್ತಾ ಬರ್ತಾ ಎರಡು ಗಣಪತಿದು DJದು ಕಾಂಪಿಟೇಷನ್ ಏನೋ ಇತ್ತು. ಇಷ್ಟೆಲ್ಲ ವಿಶೇಷವಾಗಿ ನಮ್ಮೂರಲ್ಲಿ ನಡೀತಾ ಇದೆ ಅಂತಂದರೆ ಅದನ್ನೆಲ್ಲ ಶೇರ್ ಮಾಡ್ಕೊಳ್ದೇ ಇರೋದಕ್ಕಾಗುತ್ತಾ ಹೇಳಿ? ಸೊ ಹಾಗಾಗಿ ನಾನು ಅದನ್ನು ನನ್ನ ವೀಡಿಯೋಸಲ್ಲಿ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಂದುಬಿಟ್ಟು ತುಂಬಾ ಕ್ರೌಡ್ ಇತ್ತು, ನನಗೆ ಹೇಳೋಕ್ಕೆ ಆಗಲ್ಲ ಅಷ್ಟು, ಅದು ನನಗೆ ಅಲ್ಲಿ ನೋಡಲಿಕ್ಕೂ ಆಗಲ್ಲ. ಇದು ಆ್ಯಕ್ಚುಲಿ ನಮ್ಮ ಮನೆಯಿಂದ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಮ್ಮ ಮನೆ ಹತ್ರ ಹತ್ರ ಬರ್ತಾ ಇದೆ ಅಂದಾಗೆ ಅಲ್ಲಿ ಕ್ರ್ಯಾಕರ್ಸ್ ಎಲ್ಲ ಹಾಕ್ತಾಯಿದ್ರು, ಅದರದ್ದು ನಾನು ಕ್ಯಾಪ್ಚರ್ ಮಾಡಿರೋದು. ಇದೆಲ್ಲ ಉಳಿದಿರೋದೆಲ್ಲ ಬೇರೆಯವರೆಲ್ಲ ಕ್ಯಾಪ್ಚರ್ ಮಾಡಿರೋದು, ನನಗೆ ಶೇರ್ ಮಾಡಿರೋದನ್ನೇ ನಾನು ಅದನ್ನು ಇಲ್ಲಿ ವಿಡಿಯೋನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಫುಲ್ಲು ಕ್ರೌಡ್ ಇದೆ. ಆ್ಯಂಡ್ ಯಜಮಾನ್ರು ಹೋಗಿದ್ದರು, ನಮ್ಮ ತಮ್ಮ ಅವರು ಎಲ್ಲ ಮಾಡಿದ ನಂತರ ಹಾಗೆ ಹೇಗಿರೋದಕ್ಕಾಗುತ್ತೆ, ಅವ್ರಿಗೂ ಕೂಡ ಊರಲ್ಲಿದು ಅನ್ನೋದೊಂದು ಖುಷಿ ವಿಚಾರ, ಹೆಮ್ಮೆ ವಿಚಾರ ಅಲ್ವಾ. ಸೊ ಹಾಗಾಗಿ ಯಜಮಾನ್ರು 10, 10:30ವರೆಗೂ ಮಕ್ಕಳು ಮಲಗೇ ಇದ್ದರು, ಅವರು ಎದ್ದೇ ಇದ್ದರು. ನಾವು ಕೂಡ ಗಣೇಶನ ನೋಡೋಕೆ ಹೋಗಬೇಕು ಅಂತ. ಅವ್ರು ಆಲ್ರೆಡಿ ಮಧ್ಯಾಹ್ನ 2 ಗಂಟೆಯಿಂದ ಗಣೇಶಂದು ಹರಾಜು ಎಲ್ಲ ಏನು ವಸ್ತುಗಳಿರುತ್ತಲ್ವ ಅವುಗಳೆಲ್ಲ ಹರಾಜು ಕಾರ್ಯಕ್ರಮ ಅದೆಲ್ಲ ನಡೀತಾ ಇರುತ್ತೆ. ಆ ಟೈಮಲ್ಲಿ ನಾನು ಹೋಗ್ಲಿಕ್ಕಾಗಲಿಲ್ಲ. ಬಟ್ ಮಕ್ಕಳನ್ನ ಅಮ್ಮ ಕರ್ಕೊಂಡು ಹೋಗಿದ್ದರು. ಅವರು ಮನೆ ಹತ್ರನೇ ಆಗೋದ್ರಿಂದ ಮಕ್ಕಳನ್ನಾದರೂ ಕಳಿಸು, ನೀನು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಯಾವಾಗಲಾದರೂ ಬಾ ಅಂತ ಹೇಳಿದ್ರು. ನಾನು ಟ್ಯೂಷನ್ ಇರೋದಕ್ಕೋಸ್ಕರ ನಾನು ಹೋಗ್ಲಿಕ್ಕಾಗಲಿಲ್ಲ. ಆ್ಯಂಡ್ ಈ ಒಂದು ಸೌಂಡು ಅದೆಲ್ಲ ಎಫೆಕ್ಟು ನನಗೆ ಸ್ವಲ್ಪ ಆಗಿ ಬರ್ತಾ ಇರಲಿಲ್ಲ, ಅದಕ್ಕಾಗಿ ನಾನು ಹೋಗಲಿಲ್ಲ. ಮಕ್ಕಳೆಲ್ಲ ಹೋಗಿ ಬಂದಿದ್ದರು, ಎಲ್ಲ ನೋಡ್ಕೊಂಡು ಬಂದು ಈ ಥರ ನಡೀತಾ ಇದೆ ನೋಡೋಕೆ ಹೋಗೋಣ ಅಂತ ಹೇಳ್ತಾಯಿದ್ರು. ಅದು ಇನ್ನೂ ತುಂಬ ದೂರ ಇತ್ತು, ನಮ್ಮ ಏರಿಯಾಗೆ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಆವಾಗ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಇದೆಲ್ಲ ಮುಗಿದು ಕಾರ್ಯಕ್ರಮ ಎಲ್ಲ ಆ ಕಡೆ ಬೇರೆ ಏರಿಯಾದಿಂದ ಮುಗಿದು ಬರೋಷ್ಟರಲ್ಲಿ ತುಂಬಾ ಲೇಟಾಗೋಯಿತು. ತುಂಬ ಲೇಟ್ ಅಂದರೆ 1 ಓ ಕ್ಲಾಕ್ ಏನೋ ಆಯಿತು, 2 ಓ ಕ್ಲಾಕ್ ಆಯಿತು ನಮ್ಮ ಮನೆ ಹತ್ರ ಬರೋಷ್ಟರಲ್ಲಿ. ಸೊ ಅಲ್ಲಿವರೆಗೂ ಮಕ್ಕಳಂತೂ ಎದ್ದಿರಲ್ಲ, ಅವರು 10, 10:30ವರೆಗೂ ಎದ್ದಿದ್ದರು. ಸೊ ಅವರು ಹಾಗೆ ಮಲಗಿಬಿಟ್ರು. ಅಷ್ಟು ಆಡಿ ಆಡಿ ಆಟ ಆಡ್ಕೊಂಡೆಲ್ಲ ಮಾಡಿ ಮಲಗಿದ ನಂತರ ಯಜಮಾನ್ರು 10:30ಗೆ ಅವ್ರನ್ನ ಮಲಗಿಸ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಟ್ರು. ಅವರು ಹೋಗಿದ ನಂತರ ಇದೇ ಫಸ್ಟ್ ಟೈಮ್ ನನಗೆ ಆ ರೀತಿ ಒಬ್ಬಳೇ ಇದ್ದಿದ್ದು. ಸೊ ಹಾಗಾಗಿ ನನಗೆ ನಿದ್ದೆನೇ ಬರಲಿಲ್ಲ ಅವ್ರು ಬರೋವರೆಗೂ ಕೂಡ. ಮಕ್ಕಳು ಬೇರೆ ಮಲಗಿಬಿಟ್ಟಿದ್ರಲ್ವ, ಅದಕ್ಕೋಸ್ಕರ ಅವ್ರನ್ನ ನೋಡಿಕೊಂಡೆ. ಹಾಗೆ ಸ್ವಲ್ಪ ಲೈವ್ ಎಲ್ಲ ನಡೀತಾ ಇತ್ತು ಇದೆಲ್ಲ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಅದನ್ನೆಲ್ಲ ನೋಡ್ಕೋತಾ ಕೂತ್ರಾಯಿತು ಅಂತ ನೋಡ್ಕೋತಾ ಕೂತಿದ್ದೆ ನಾನು. ಸೊ ಅದಾಗಿದ ನಂತರ 1:30ಗೆ ಯಜಮಾನ್ರು ಬಂದರು. ಮತ್ತು ಊರಿಂದ ಬೇರೆ ನಮ್ಮ ಭಾವ, ಭಾವನ ಫ್ರೆಂಡ್ಸು, ನಮ್ಮೂರಿನ ಎಲ್ಲ ನಮ್ಮ ಮನೆಯವ್ರ ಫ್ರೆಂಡ್ಸು ಎಲ್ಲರೂ ಬಂದುಬಿಟ್ಟಿದ್ರಂತೆ. ಸೊ ಎಲ್ಲರೂ ಸೇರಿ ಕುಣಿದಾಡಿ ಕುಪ್ಪಳಿಸಿ ಬಂದ್ವಿ ನಾವು ಅಂತ ಹೇಳಿದರು ಯಜಮಾನ್ರು ಬಂದು. ಸರಿಯಾಗಿ ಕಾಂಪಿಟೇಷನ್ ಬಿದ್ದಿತ್ತು ಬೇರೆ ಬೇರೆ DJದು ಎಲ್ಲದು ಅಂತ ಹೇಳಿದರು. ಸೊ ಕುಣಿದಾಡಿ ಅವರು ಫುಲ್ಲ ಟಯರ್ಡ್ ಆಗಿಯೇ ಬಂದಿದ್ದರು. ಆ್ಯಂಡ್ ಅದು ಸೌಂಡ್ ಎಫೆಕ್ಟು, ಆ ಲೈಟಿಂಗ್ಸು ಅದೆಲ್ಲದಕ್ಕೂ ಒಂಥರ ಆಗ್ತಾಯಿದೆ ನನಗೆ ಅಂತ ಬಂದರು ಯಜಮಾನ್ರು. ಅದಾಗಿದ ನಂತರ ನಾನು ನೋಡಬೇಕಿತ್ತು ಅಂತ ನಾನು ಹೇಳ್ತಾಯಿದ್ದೆ. ಅದಕ್ಕೆ ಇನ್ನೇನು ಇಲ್ಲೇ ಇನ್ನೂ ಹತ್ರಕ್ಕೆ ಬರ್ಬೋದು, ಹೋಗೋಣ ನೋಡಿ ಬರೋಣ ಅಂತ ಅಂದರು. ಸೊ ಸ್ವಲ್ಪ ನಮ್ಮ ಮನೆಯಿಂದ ಇನ್ನೊಂದು ಸ್ವಲ್ಪ ಮುಂದ್ಗಡೆ ಅಷ್ಟೇ ರೋಡ್ ಸೈಡ್ ಬರೋದು. ಆ ರೋಡ್ಗೆ ಹೋಗಿ ನೋಡೋಣ ಅಂತ ಹೋದರೆ 2 ಓ ಕ್ಲಾಕ್ ಆಗಿತ್ತು ಅಷ್ಟು ಅನ್ನೋಷ್ಟರಲ್ಲಿ. 2 ಓ ಕ್ಲಾಕ್ಗೆ ಸ್ವಲ್ಪ ಹೋಗಿ ದೂರಿಂದನೇ ನೋಡ್ಕೊಂಡು ಬಂದೆ ನಾನು. ಅದೆಲ್ಲ ಎಫೆಕ್ಟ್ ಹೇಗಿತ್ತು ಅಂದರೆ ಬಂದಿದ್ದ ನಂತರನೂ ತಲೆಯಲ್ಲಿ ಅದೇ ಗುಂಗು ಉಳಿದಿರೋ ಥರ ಆಗಿತ್ತು. ಸೊ ಅದಕ್ಕೆ ಅಷ್ಟು ಹತ್ರದಿಂದ ಹೋಗಿ ಅಂತೂ ನೋಡೋಕ್ಕಾಗಲ್ಲ ಅಂತ ಬಿಟ್ಟೇ ಬಿಟ್ಟಿದ್ದೆ ನಾನು. ಬಟ್ ಇಷ್ಟೆಲ್ಲ ಆಗಿರೋದು ಈ ಒಂದು ರೆಕಾರ್ಡ್ ಅಂತಲೇ ಹೇಳ್ಬೋದು ನಮ್ಮ ರಾಯಚೂರಿಗೆ, ರಾಯಚೂರು ಡಿಸ್ಟಿಕ್ಕಿಗೆ ನಮ್ಮ ಮಸ್ಕಿದೇ ಒಂದು ರೆಕಾರ್ಡು ಅಂತಲೇ ಹೇಳ್ಬೋದು. ಸೊ ಅದು ವಿಶೇಷವಾಗಿದ್ದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಸೊ ಬನ್ನಿ ಮತ್ತೆ ನೆಕ್ಸ್ಟು ಏನು ನಡೀತಾ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಸಮನ್ವಿ ನೋಡಿ ಡ್ರೆಸ್ ಹೇಗೆ ಹಾಕ್ಕೊಂಡಿದ್ದಾಳೆ ಅವಳು. ಅಮ್ಮ ನಾನು ನಿನ್ನ ಥರನೇ ಡ್ರೆಸ್ ಹಾಕ್ಕೋಬೇಕಮ್ಮ ಅಂತ ಕೇಳ್ತಾ ಇದ್ಲು. ಅದಕ್ಕೋಸ್ಕರ ಅವಳದು ಡ್ರೆಸ್ ಇತ್ತು. ಈವ್ನಿಂಗ್ ಈಗ ಟ್ಯೂಷನ್ ಮಕ್ಕಳು ಬಂದುಬಿಡ್ತಾರೆ. ಈಗ ಸ್ಕೂಲ್ಗೆ ಸಾತುನ ಕರ್ಕೊಂಡು ಬರೋದಕ್ಕೆ ಅಂತ ಇವರು ಹೊರಡ್ತಾ ಇದ್ದರು. ಹಾಗೆ ನಾನು ಅಷ್ಟರಲ್ಲಿ ಕಸ ಎಲ್ಲ ಗುಡಿಸ್ಬಿಡ್ಬೇಕು ಅಂತ ಗುಡಿಸ್ತಾ ಇದ್ದೆ. ಅದೇ ಟೈಮಲ್ಲಿ ಇವರು ಸಮನ್ವಿ ಕೂಡ ಬೆಕ್ಕೆಲ್ಲ ಬರ್ತಾ ಇದೆ ಅಂತ ಅದನ್ನೆಲ್ಲ ನೋಡೋದಕ್ಕೆ ಅಂತ ಓಡಾಡಿಕೊಂಡು ತಿರುಗಾಡ್ತಾ ಇದ್ಲು. ಹೇಗೆ ಕಾಣಿಸ್ತಾ ಇದೆ ಅವಳಿ. ಅದಕ್ಕೆ ಸಮನ್ವಿಗೆ, ಸಮನ್ವಿ ನಿನ್ನ ಡ್ರೆಸ್ಸು ತುಂಬ ಚೆನ್ನಾಗಿದೆ ಕಣೆ, ಒಂದೆರಡು ರೀಲ್ಸ್ ಮಾಡು ಅಂತ ನಾನು ಹೇಳಿದೆ. ರೀಲ್ಸ್ ಮಾಡು ಅಂತ ಹೇಳಿದ್ದಕ್ಕೆ ಅವಳು ಫೋನ್ ಕೊಡು ನಾನು ಮಾಡ್ತೀನಿ ಅಂತ ಕೇಳಿದ್ಲು ನನಗೆ. ಸೊ ಇವಾಗ ಸಾತು ಬಂದಿದ್ದ ನಂತರ ಅವನಿಗಾಗಿ ಏನೋ ಒಂದು ಸರ್ಪ್ರೈಸ್ ಇತ್ತು, ಏನು ಅಂತ ನೋಡೋಣ ಬನ್ನಿ. ಸೊ ಅವನಿಗೆ ಅಂತ ಹೇಳ್ಬಿಟ್ಟು ಅವ್ರ ಪಾಪ ಗಿಫ್ಟ್ ಅಂತ ಕೊಡ್ತಾ ಇದ್ದಾರೆ. ಗಿಫ್ಟ್ ಅಂತ ಅಂದ ಕೂಡಲೇ ಅವನಿಗೆ ಮತ್ತೆ ಶಾಕ್ ಆಗಿದೆ. ಅವನಿಗೆ ಏನಿರ್ಬೋದು ಅಂತ ಹೇಳ್ಬಿಟ್ಟು ಅವನು ಒಂಥರ ಎಕ್ಸೈಟ್ಮೆಂಟ್ ಇರುತ್ತಲ್ವ, ಸೊ ಹಾಗಾಗಿ ಸೊ ನೋಡೋಣ ಏನಿದೆ ಅಂತ ನಿಮಗೆ ತೋರಿಸ್ತಾರೆ ನೋಡಿ. ಸೊ ಏನಿಲ್ಲ, ಇದರಲ್ಲಿ ಏನಿದೆ ಅಂತ ನೋಡೇ ಬಿಡಿ, ಆಮೇಲೆ ನಾನು ಹೇಳ್ತೀನಿ. ಸೊ ಸಮನ್ವಿ ನಾನು ಕೊಡ್ತೀನಿ, ಸಾತಣ್ಣಗೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ಲು ಅವಳು ಕೂಡ. ಅವಳಿಗೂ ಒಂದೇನೋ ಖುಷಿ ನಾನು ಕೊಡೋದು ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಓಪನ್ ಮಾಡ್ತಾ ಇದ್ದಾರೆ. ಫೋಟೋ ಫ್ರೇಮ್ ಅಂತ ಗೊತ್ತು, ಬಟ್ ಒಳಗಡೆ ಯಾವ ಫೋಟೋ ಇದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಒಳಗಡೆ ಬಂದುಬಿಟ್ಟು ಅವನಿಗೆ ಮೊನ್ನೆ ಏನು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಅವ್ರ ಸ್ಕೂಲಲ್ಲಿ ಮಾಡಿದ್ರಲ್ವ, ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿದ್ರಲ್ವ, ಆ ಟೈಮಲ್ಲಿ ತೆಗೆಸಿರೋ ಫೋಟೋ. ಅದಂತೂ ನನಗೆ ಹೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಿಜ ನನ್ನ ಮಗ ಯಾವುದಕ್ಕೂ ಬೇಡ ಅಂತ ಹೇಳ್ದೋನು ಅವತ್ತಷ್ಟು ಚೆನ್ನಾಗಾಗಿರೋದು ನೋಡಿ. ಅವ್ರ ಫೋಟೋಗ್ರಾಫರು ಇವತ್ತು ಅದನ್ನು ತೊಗೊಂಡು ಬರೋದಕ್ಕೆ ಹೋದಾಗೂ ಕೂಡ ಹೇಳಿದ್ರಂತೆ, ಏನ್ರಿ ನಾನು ಫೋಟೋ ಬೆಳಗ್ಗೆಯಿಂದ ತೆಗಿತಿದ್ದೆ ಅಂದರೂ ಕೂಡ ಒಂದು ಫೋಟೋಸ್ ಎಲ್ರದ್ದು ಒಂದೇ ಥರ ಇತ್ತು ಕಾಸ್ಟ್ಯೂಮು, ಬಟ್ ನಿಮ್ಮ ಮಗ ಲೇಟಾಗಿ ಬಂದ್ರೂ ಕೂಡ ಎಷ್ಟು ಚೆನ್ನಾಗಿ ರಿಯಲ್ ಕೃಷ್ಣನೇ ಬಂದ ಏನೋ ಅನ್ನೋ ಥರ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ನೋಡಿ ಶಾಕ್ ಆಯಿತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಫ್ರೇಮ್ ಹಾಕಿಸಿ ನಾವು ಅದನ್ನು ಇಟ್ಕೋಬೇಕು ಮೆಮೊರಿಗೋಸ್ಕರ ಅಂತ ಖುಷಿ ನಮಗೆ. ಈಗ ಪೇರೆಂಟ್ಸ್ಗೆ ಮಕ್ಕಳದೊಂದು ಸಣ್ಣ ಸಣ್ಣ ಮೂಮೆಂಟ್ ಕೂಡ ಒಂದು ಮೆಮೊರೇಬಲ್ ಆಗಿರುತ್ತೆ ಅಲ್ವಾ. ಬಟ್ ಮಕ್ಕಳಿಗೆ ಅದು ಅಷ್ಟು ಗೊತ್ತಾಗಲ್ಲ, ಅವ್ನಿಗೇನೋ ಅಂತ ಅಂದ್ಕೊಂಬಿಟ್ಟಿದ್ದ, ಅದು ಫೋಟೋ ಅಂದ್ಕೊಂಡಾಗ ಅವ್ನಿಗೇನು ಅಷ್ಟೊಂದು ಫೀಲ್ ಆಗಲಿಲ್ಲ ಅಂತ ಅಂದ್ಕೊಳ್ತೀನಿ. ಅವನು ಅಷ್ಟೇ ಸುಮ್ಮನೆ ಸಿಂಪಲ್ಲಾಗಿ ಏನೋ ಹೋಗ್ಲಿ ಬಿಡಪ್ಪ ಅನ್ನೋ ಥರ ಇದ್ದ ಅವನು ಮಾಮೂಲಾಗಿಯೇ. ಆ್ಯಕ್ಚುಲಿ ಮನೆಯಲ್ಲಿ ಈ ಥರ ಫೋಟೋಸು, ಫೋಟೋ ಫ್ರೇಮ್ಸು ಆಲ್ಮೋಸ್ಟ್ ಇತ್ತೀಚೆಗೆ ಭಾಳ ಅದೊಂದು ಕ್ರೇಜ್ ಬಂದಿತ್ತು. ಹೊಸ ಮನೆಗೆ ಬಂದಿದ್ದ ನಂತರ ನಮಗೆ ಮನೆಯಲ್ಲಿ ಫ್ಯಾಮಿಲಿ ಫೋಟೋ ಇರಬೇಕು, ನಮ್ಮದೆಲ್ಲ ಫೋಟೋ ಫ್ರೇಮ್ಸ್ ಇರಬೇಕು ಅಂತ ಜಾಸ್ತಿ ಹಾಕ್ಕೊಂಬಿಟ್ವಿ. ಹಳೆ ಮನೆಯಲ್ಲಿ ಇರುವಾಗೂ ಕೂಡ ಹಾಗೇ ಅದ್ರ ಬಗ್ಗೆ ಇಷ್ಟ ಇತ್ತು, ಅಲ್ಲಿ ಕೂಡ ಜಾಸ್ತಿ ಹಾಕ್ಕೊಂಬಿಟ್ಟಿದ್ವಿ. ಸೊ ಅವನು ಅದಕ್ಕೆ ಅದ್ರ ಬಗ್ಗೆ ಜಾಸ್ತಿ ಏನೂ ಅನ್ನಿಸ್ಲಿಲ್ಲ ಅಂತ ಅನಿಸುತ್ತೆ, ಸುಮ್ಮನೆ ಆಗಿಬಿಟ್ಟ ಅವನು. ಸೊ ಒಂದಿಷ್ಟು ಹಾಗೇ ಫೋಟೋಸು ಬೇರೆದು ಸಿಂಪಲ್ಲಾಗಿರೋದನ್ನು ಅದನ್ನು ಹಾಗೆ ಆಲ್ಬಮ್ಗೆ ಹಾಕಿಟ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ರೀತಿ ಕಾಪೀಸ್ ಎಲ್ಲ ಇಸ್ಕೊಂಡಿತ್ತು. ಸೊ ಅದರಲ್ಲಿ ಒಬ್ಬೊಬ್ರದ್ದೇ ಇವ್ರು ಯಾರು ಇವ್ರು ಯಾರು ಅಂತ ಎಲ್ರದ್ದು ಕೂಡ ಹೇಳ್ತಾ ಇದ್ದಾನೆ ಅವನು. ಅವ್ರ ಮಿಸ್ ಜೊತೆ ತೆಗೆಸಿರೋದು ಮತ್ತು ಅವರ ಕ್ಲಾಸ್ಮೇಟ್ಸು ಹುಡುಗೀರು ರಾಧೆ ಆಗಿದ್ರಲ್ಲ ಅವ್ರ ಜೊತೆ ನಿಲ್ಲಿಸಿ ತೆಗೆಸಿರೋದು ಎಲ್ಲ ಇತ್ತು. ಅದೆಲ್ಲದು ಕೂಡ ಇವರು ಇವರು ಅಂತ ಎಲ್ಲದು ಹೇಳ್ತಾ ಇದ್ದಾನೆ. ಸೊ ಅದನ್ನು ಒಂದು ಆಲ್ಬಮ್ಗೆ ಹಾಕಿಟ್ಕೊಳ್ಳೋಣ, ಅವನ ಮೆಮೊರೀಸ್ ಮುಂದೆ ದೊಡ್ಡವನಾಗಿದ್ದಾಗ ಅದು ಗೋಲ್ಡನ್ ಮೆಮೊರೀಸ್ ಅನ್ನೋದು ಅವನಿಗೆ ಯಾವಾಗ ಅರ್ಥ ಆಗುತ್ತೆ. ಬಟ್ ಇವಾಗ ಏನೂ ಅವನಿಗೆ ಫೀಲ್ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ನಮಗೂ ಕೂಡ ಅದು ಖುಷಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅವರ ಟೀಚರ್ ಜೊತೆ ಅವರ LKG UKG nursery ಎಲ್ಲ ಟೀಚರ್ಸ್ ಜೊತೆ ಇರೋವಂಥ ಫೋಟೋಸು ಆ್ಯಂಡ್ ನಮ್ಮ ಫ್ಯಾಮಿಲಿ ಜೊತೆ ಅವನು ಕೃಷ್ಣನ ವೇಷ ಹಾಕ್ಕೊಂಡಾಗಿದ್ದಂಥ ಫೋಟೋಸು. ಅಲ್ಲಿ ಬ್ಯಾಕ್ಗ್ರೌಂಡ್ ತುಂಬಾ ಚೆನ್ನಾಗಿ ವರ್ಷ ವರ್ಷಕ್ಕೂ ತುಂಬ ಡಿಫ್ರೆಂಟಾಗಿ ಅವರು ಮಾಡ್ತಾರೆ. ಸೊ ಅದೆಲ್ಲ ನೋಡಿ ತುಂಬ ಖುಷಿ ಅನ್ನಿಸ್ತು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದ ನಂತರ ಅದನ್ನ ಹೇಗೆ ಹಾಗೆ ಬಿಡೋದಕ್ಕಾಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಎಲ್ಲದು ಕಾಪೀಸ್ ಇರಲಿ ಅಂತಲೇ ಅವೆಲ್ಲ ಫೋಟೋಸ್ನ ತೊಗೊಂಡಿತ್ತು. ಸೊ ಇವಳು ಸಮನ್ವಿಗೆ ನನ್ಗೆ ಯಾಕಿಲ್ಲ ಅನ್ನೋ ಥರ ಏನು ಫೀಲ್ ಇಲ್ಲ. ಅವಳು ಎಲ್ಲಿ ಕೇಳ್ತಾಳೇನೋ ಅಂತ ಅಂದ್ಕೊಂಡ್ವಿ. ಬಟ್ ಸಣ್ಣ ಮಕ್ಕಳು ಕೆಲವೊಂದು ಸಾರಿ ಹೇಳೋದಕ್ಕೆ ಬರೋದಿಲ್ಲ, ಕೇಳ್ತಾರೆ. ಸೊ ಅವಳಿಗೆ ಮುಂದಿನ ವರ್ಷ ಎಲ್ಲ ಇದ್ದೇ ಇರುತ್ತೆ ಹಾಕ್ಕೊಳ್ಳೋದು ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ಅವಳೇನು ಕೇಳ್ತಾ ಇಲ್ಲ ಅನ್ನೋದೇ ಸೊ ನನಗೊಂದು ಶಾಕ್ ಆದಾಗಾಯಿತು. ಸೊ ಇವಾಗ ಅವನ್ನೆಲ್ಲ ಆಲ್ಬಮ್ಗೆ ಹಾಕಿ ಇಡಬೇಕು. ಅದಕ್ಕೋಸ್ಕರ ಒಂದು ಸಾರಿ ಎಲ್ಲದನ್ನು ನೋಡೋಣ ಅಂತ ಅಂದ್ಕೊಂಡೆ. ಸೊ ನಾನೇ ವೀಡಿಯೋ ಮಾಡ್ತೀನಿ, ನಾನೇ ಫೋಟೋ ತೆಗಿತೀನಿ ಅಂದ್ಕೊಂಡು ಇವ್ರು ನನಗೆ ವೀಡಿಯೋಸ್ ಮಾಡೋಕ್ಕೆ ಬಿಡಲಿಲ್ಲ. ಯಾವ ಥರ ಫೋಟೋ ಕಂಪ್ಲೀಟಾಗಿದೆ ಅಂತ ತೋರಿಸ್ಲಿಕ್ಕೂ ಬಿಡಲಿಲ್ಲ. ಅವ್ರದ್ದು LKGನಲ್ಲಿ ಇದ್ದಿದ್ದು ಫೋಟೋ ಕೂಡ ಇದರಲ್ಲಿ ಕ್ಯಾಪ್ಚರ್ ಮಾಡಿದೆ. ಅದನ್ನು ಕೂಡ ಒಂದು ಇರಲಿ ಅಂತ ಹೇಳ್ಬಿಟ್ಟು ಆ ಕಾಪಿನೂ ಕೂಡ ತಕ್ಕೊಂಬಂದರು. ಅವರ ಕ್ಲಾಸ್ ಟೀಚರ್ ಜೊತೆ ತೆಗೆದಿರೋದು ಅದು ಅವ್ರ ಸ್ಕೂಲಲ್ಲಿ. ಸೊ ಎಲ್ಲದು ಕಂಪ್ಲೀಟಾಗಿ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಸಿಂಪಲ್ಲಾಗಿಯೇ ಇತ್ತು ಅಂತಲೇ ಹೇಳ್ಬೋದು ಇವತ್ತಿನ ವಿಡಿಯೋ. ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching.